ಪ್ರಿಯ ವೀಕ್ಷಕರೇ ನಮಸ್ಕಾರ. ಇದು seven days voice news YouTube channel Davanagere. ಸಮಗ್ರ ಸುದ್ದಿಗಳಿಗಾಗಿ ನಮ್ಮ ಚಾನಲ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ದಯವಿಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ. ವೀಕ್ಷಕರೇ, ದೇಶದ ವೀರಶೈವ ಪರಂಪರೆಗಳ ಪಂಚಪೀಠಗಳಲ್ಲಿ ಒಂದಾದ ಉತ್ತರಾಖಂಡದ ಕೇದಾರ ಪೀಠವೂ ಒಂದು. ಇಲ್ಲಿಯ ರಾವಲ್ ಜಗದ್ಗುರುಗಳಾದ ಶ್ರೀ ಹಿಮತ್ಕೇದಾರ ಭೀಮಾಶಂಕರಲಿಂಗ ಜಗದ್ಗುರುವರು ಸಂಗೀತಯುಕ್ತ ಇಷ್ಟಲಿಂಗ ಮಹಾಪೂಜೆಯೊಂದಿಗೆ ನೂತನವಾಗಿ ನಿರ್ಮಿಸಲಾಗಿರುವ ದಾಸೋಹ ಭವನ, ಭಕ್ತಭವನ ಹಾಗೂ ಸಭಾಭವನಗಳ ಲೋಕಾರ್ಪಣೆ ಕಾರ್ಯಕ್ರಮವು ನಡೆಯಿತು.
ನೀವು ದಾವಣಗೆರೆಯಿಂದ ಹರಿಹರಕ್ಕೆ ಹೋಗುವ.
ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಬನ್ನಿಕೋಡ್ ಗ್ರಾಮದ ಸರ್ವಿಸ್ ರಸ್ತೆಗೆ ಇಳಿದರೆ ಸಿಗುವುದೇ ಈ ಶಿವನಹಳ್ಳಿ ಗ್ರಾಮ. ಅಥವಾ ನೀವು ಬಾತಿ ಆಂಜನೇಯ ಸ್ವಾಮಿ ದೇವಸ್ಥಾನದ ರಸ್ತೆ ದಾಟಿ ರಾಷ್ಟ್ರೀಯ ಹೆದ್ದಾರಿ ಕೆಳಭಾಗದಲ್ಲಿ ಹೋದರೂ ಈ ಶಿವನಹಳ್ಳಿ ಗ್ರಾಮ ಸಿಗುತ್ತದೆ. ಕೆಲ ವರ್ಷಗಳ ಹಿಂದೆ ಶ್ರೀ ಕೇದಾರನಾಥ ರಾವಲ್ ಜಗದ್ಗುರುಗಳು ಶ್ರೀ ಹಿಮತ್ಕೇದಾರ ಭೀಮಾಶಂಕರಲಿಂಗ ಸ್ವಾಮಿಗಳ ಆಶೀರ್ವಾದದಿಂದ ನಾಲ್ವಡಿ ಶಾಂತಲಿಂಗ ಶಿವಾಚಾರ್ಯ ಸ್ವಾಮಿಗಳು ತಪೋಕ್ಷೇತ್ರ ಕಣ್ಕುಪ್ಪಿ ಗವಿಮಠ ಇವರ ನೇತೃತ್ವದಲ್ಲಿ ಸ್ಥಾಪಿಸಲಾದ ಈ ದಕ್ಷಿಣ ಕೇದಾರ ವೈರಾಗ್ಯಧಾಮ ಈ ಶಿವನಹಳ್ಳಿ ಗ್ರಾಮದಲ್ಲಿ ಇದೆ. ಇದೇ ದಕ್ಷಿಣ ಕೇದಾರ ವೈರಾಗ್ಯಧಾಮದಲ್ಲಿ ನಿರ್ಮಿಸಲಾಗಿರುವ ನೂತನ ಕಟ್ಟಡಗಳಾದ ದಾಸೋಹ ಭವನ, ಭಕ್ತ ಭವನ ಹಾಗೂ ಸಭಾಭವನಗಳ ಲೋಕಾರ್ಪಣೆ ಕಾರ್ಯಕ್ರಮದಲ್ಲಿ ಸಾವಿರಾರು ಭಕ್ತಾದಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಬೆಳಗ್ಗೆ ಏಳರಿಂದಲೇ ಸಾವಿರಾರು ಸಂಖ್ಯೆಯಲ್ಲಿ ಸೇರಿದ್ದ ಭಕ್ತರು ಮಹಾಸಂಕಲ್ಪ ಹಾಗೂ ರುದ್ರಾಭಿಷೇಕ, ಸಂಗೀತಯುಕ್ತ ಆರತಿಗಳ ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮನಸ್ಸಂತೋಷಗೊಂಡರು. ಹಾಗೂ ಸಾವಿರಾರು ಸಂಖ್ಯೆಯಲ್ಲಿ ಸೇರಿದ್ದ ಈ ಭಕ್ತಾದಿಗಳಿಗೆ ಇಲ್ಲಿ ದಾಸೋಹವನ್ನು ಕೂಡ ಏರ್ಪಡಿಸಲಾಗಿತ್ತು.
ಅಂತಂದೇಳಿ ಸದ್ಭಕ್ತರ ಪರವಾಗಿ ನಾವೆಲ್ಲರೂ ಸದಾ ಬೇಡುವಂತವರಾಗ್ತಾ ಇದ್ದೇವೆ. ಪರಮಾಚಾರ್ಯರ ಕಾರುಣ್ಯ ನಿರಂತರವಾಗಿ ನಮ್ಮೆಲ್ಲರ ಮೇಲೆ ಇರಲಿ ಅಂತಕ್ಕಂಥ ಭಕ್ತಿಯ ಪ್ರಾರ್ಥನೆಯನ್ನ ಪರಮಾಚಾರ್ಯರ ಪವಿ
ಈಗ ಕೂತ್ರಿ, ಪೂಜಾ ನೋಡಿದ್ರಿ, ಇದು ಆನಂದ ಕಟ್ಟೋದು ಆನಂದ ಆಯ್ತು. ಆದ್ರೆ ಆನಂದದಿಂದ ಕೆಲ ಗುಲಾಬಿ ಹೂವಿನ ಕೆಲ ಮುಳ್ಳು ಎಟ್ಟಿರ್ತಾವ ಅನ್ನೋದು ಸ್ವಲ್ಪ ಅದನ್ನು ಅವಲೋಕನ ಮಾಡೋದು ಬಹಳ ಆನಂದದ ವಿಷಯ. ಯಾಕಂದ್ರ ಇದು ದಕ್ಷಿಣ ಕೇದಾರದ ವೈರಾಗ್ಯದ ಮಾಪೂಜೆಯಲ್ಲಿ ಆಗಿದ್ದಿಲ್ಲ. ಎಲ್ಲಿ ಮಾಡಿದ್ರು ಕಷ್ಟಪಟ್ಟು ಕಣ್ಣು ಕುಪ್ಪಿದ ಎಷ್ಟು ವರ್ಷ ಕೆಳಗಡೆ? ಹನ್ನೆರಡು ವರ್ಷದ ಕೆಳಗಡೆ ಮಾಡಿದ್ದು. ಹನ್ನೆರಡು ವರ್ಷ ಮುಗಿದವ, ಒಂದು ಪಟ್ಟ ಮುಗೀತು.
ಸಾಕ್ಷಾತ್ ವೀರಭದ್ರ ಸ್ವಾಮಿಯಂತೆ ನಿಂತು ಆ ಎಲ್ಲ ಸಮಸ್ಯೆಗಳಿಗೆ ಪರಿಹಾರವನ್ನ ಕೊಟ್ಟು ಉತ್ತರವನ್ನ ಕೊಟ್ಟು ಪರಿಹರಿಸುವಂತ ಕೀರ್ತಿ ಯಾರಿಗಾದ್ರೂ ಸಲ್ಲುತ್ತೆ ಅಂತ ಕೇಳಿದ್ರೆ ಸಾಕ್ಷಾತ್ ಕೇದಾರನಾಥನ ಅವತಾರಿಗಳಾಗಿರ್ತಕ್ಕಂಥ ಜಗದ್ಗುರು ಭೀಮಾಶಂಕರಲಿಂಗ ಶಿವಾಚಾರ್ಯ ಭಗವತ್ಪಾದ ಮಹಾಸನ್ನಿಧಿಯವರಿಗೆ ಸಲ್ಲುತ್ತೆ ಅನ್ನೋದನ್ನ ನಾವು ಯಾರು ಮರೆಯುವಂತಿಲ್ಲ. ಪ್ರಾಯಶಃ ನಾವು ಎಷ್ಟು ಸೌಭಾಗ್ಯದಾತರು ಅಂತ ಕೇಳಿದ್ರೆ.
ಉತ್ತರ ಭಾರತದೆತ್ತರ ಶಿಖರ ಮಹದೆತ್ತರ ಶ್ರೀ ಕೇದಾರ. ಉತ್ತರ ಭಾರತದೆತ್ತರ ಶಿಖರ ಮಹದೆತ್ತರ ಶ್ರೀ ಕೇದಾರ. ಹಿಮಗಿರಿ ಬೆಳ್ಳಿ ಬೆಟ್ಟ ರಜತಗಿರಿ ಕೈಲಾಸಾಂಕಿತ ಶಿವಸದರ. ಉತ್ತರ ಭಾರತದೆತ್ತರ ಶಿಖರ ಮಹದೆತ್ತರ ಶ್ರೀ ಕೇದಾರ. ಭಾರತ ಭೂಶಿರ ಹಿಮಗಿರಿ ಸಾಸಿರ ಭರಿತ ಹಿಮಾಲಯ ಕೇದಾರ. ಹರಗಿರಿ ಜಯರ ಕಲ್ಯಾಣ ಕಾಸರ ಗೌರಿ ಶಂಕರ ದಾವಾರ, ಗೌರಿ ಶಂಕರ ದಾವಾರ. ಉತ್ತರ ಭಾರತದೆತ್ತರ ಶಿಖರ ಮಹದೆತ್ತರ ಶ್ರೀ ಕೇದಾರ. ಹಿಮಾಲಯದ ಬೆಳ್ ಬದುಕಿನ ಕೇಂದ್ರ ತುಂಗ ಹಿಮಗಿರಿ ಜ್ಯೋತಿರ್ಲಿಂಗ. ಹರಿದ್ವಾರ ಬದರಿನಾಥ ಹೃಷಿಕೇಶ ವಿವಿಧ ಕ್ಷೇತ್ರಗಳ ಕರ್ತೃ ಮೂಲಾಂಗ. ಸಿಂಧು ಗಂಗಾ ಬ್ರಹ್ಮಪುತ್ರ ಮಂದಾಕಿನಿ ಹಲವು ನದಿಗಳು ಗಮನವು ರಂಗ.
ಭಾರತ ನೇಪಾಳ ಭೂತಾನ ಚೈನಾ ವಿಶ್ವವಂದೇವಿ ಸ್ಥಳ ಶುಭಾಂಗ. ಉತ್ತರ ಭಾರತದೆತ್ತರ ಶಿಖರ ಮಹದೆತ್ತರ ಶ್ರೀ ಕೇದಾರ. ಶಿವಗುರುತಲ ಹಿಮತಲ ಕೈಲಾಸ ಸಾದೃ.